ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ಇದು ಬಿಗ್ ನ್ಯೂಸ್ ಅನಾಲಿಸಿಸ್. ರಾಜ್ಯ ರಾಜಕಾರಣ ದೆಹಲಿಗೆ ಶಿಫ್ಟ್ ಆಗಿರೋದು ಎಲ್ರಿಗೂ ಗೊತ್ತಿರೋದೆ. ಆದ್ರೆ ಇವತ್ತಿನ ಹೈಲೈಟ್ ಏನಪ್ಪಾ ಅಂದ್ರೆ, ಕಳೆದ ಮೂರು ದಿನಗಳಿಂದ ದೆಹಲಿಯಲ್ಲಿ ವಾಸ್ತವ ಹೂಡಿದ ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಜೊತೆ ಒಂದಷ್ಟು ಸುತ್ತಿನ ಮೀಟಿಂಗ್ ಮುಗಿಸಿ ವಾಪಸ್ ಆಗಿದ್ದಾರೆ. ಆದ್ರೆ ಇತ್ತ ಸಿಎಂ ಸಿದ್ದರಾಮಯ್ಯನವರು ಶೆಡ್ಯೂಲ್ ಪ್ರಕಾರ ಐದು ಗಂಟೆಗೆ ಪ್ರಧಾನಿಗಳನ್ನ ಭೇಟಿಯಾಗಿ ಆರು ಮೂವತ್ತಕ್ಕೆ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ. ಈ ಎಲ್ಲ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಗಳನ್ನ ಹಿಂದಿನ ಏಕೈಕ ಧ್ಯೇಯ ಸಿಎಂ ಕುರ್ಚಿ ಬದಲಾವಣೆನಾ ಅಥವಾ ಸಚಿವ ಸಂಪುಟದ ಪುನರ್ರಚನೆನಾ ಅನ್ನೋದು. ಹಾಗಿದ್ರೆ ಏನಾಯ್ತು ಇವತ್ತೆಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ ಜೊತೆ ಪವನ್ ಯಾಳ್ವಾರ್ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಇವತ್ತಿನ ಬೆಳವಣಿಗೆಗಳನ್ನ ಹೇಳ್ತಾ ಹೋಗೋದಾದ್ರೆ ಸರ್.
ಎಸ್ ಎಸ್ ಇವತ್ತಿನ ಬೆಳವಣಿಗೆಗಳು ಅನ್ನೋದಕ್ಕಿಂತ ಕಳೆದ ಮೂರ್ನಾಲ್ಕು ದಿನಗಳಿಂದ ರಾಜ್ಯ ರಾಜಕಾರಣ ಈಗಾಗಲೇ ದೆಹಲಿಗೆ ಶಿಫ್ಟ್ ಆಗ್ಬಿಟ್ಟಿದೆ, ರಾಜ್ಯ ಹೈಕಮಾಂಡ್ನ ಅಂಗಳಕ್ಕೆ ಹೋಗ್ಬಿಟ್ಟಿದೆ.
ಹ್ಮ್
ಆಗ ಅದನ್ನೆಲ್ಲ ನೋಡೋದಾದ್ರೆ ಶನಿವಾರ ಕೂಡ ಮಾನ್ಯ ಸಿದ್ದರಾಮಯ್ಯನವರು ದೆಹಲಿಗೆ ತೆರಳಿದ್ರು. ಶನಿವಾರ ಕಾರಣಾಂತರಗಳಿಂದ ಅವರ ಒಂದು ಭೇಟಿ ಕ್ಯಾನ್ಸಲ್ ಆಯ್ತು, ಹಾಗಾಗಿ ಮತ್ತೆ ರಿಟರ್ನ್ ಬೆಂಗಳೂರಿಗೆ ಬಂದ್ರು. ಇವತ್ತು ಅವರು ಹೋಗಿದ್ದಾರೆ. ಆದ್ರೆ ಶನಿವಾರ ಸಿದ್ದರಾಮಯ್ಯನವರು ಕಪಿಲ್ ಸಿಬಲ್ ಅವರ ಪುಸ್ತಕ ಬಿಡುಗಡೆಗೆ ಏನ್ ಹೋಗಿದ್ರಲ್ಲ, ಅವರು ರಿಟರ್ನ್ ಆಗೋಕ್ಕೂ ಮುಂಚೆನೆ ಡಿ ಕೆ ಶಿವಕುಮಾರ್ ಇಲ್ಲಿಂದ ಫ್ಲೈಟ್ ಹತ್ತಿ ಬೆಂಗಳೂರಿಗೆ ಹೋಗ್ತಾರೆ.
ಹ್ಮ್
ಬೆಂಗಳೂರಿಗೆ ಹೋಗಿ ಕಳೆದ ಮೂರು ದಿನಗಳಿಂದ ಅಂದ್ರೆ ಶನಿವಾರ, ರವಿವಾರ, ಭಾನು ಶನಿವಾರ, ಭಾನುವಾರ ಮತ್ತು ಸೋಮವಾರ ಕಳೆದ ಮೂರು ದಿನಗಳಿಂದ ಸತತವಾಗಿ ಅವರು ಅಲ್ಲೇ ವಾಸ್ತವ ಹೂಡಿದ್ದಾರೆ.
ಹಾ
D K Shivakumar back to back high command ಜೊತೆ ಮೀಟಿಂಗ್ ಗಳನ್ನ ಮಾಡ್ತಿದ್ದಾರೆ. ರಾಹುಲ್ ಭೇಟಿಗೆ ಕೂಡ ಅವರು ಪ್ರಯತ್ನ ಪಟ್ಟರು, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ, ಒಂದ್ ರೌಂಡ್ ಸುರ್ಜೇವಾಲಾ ಅವ್ರ ಜೊತೆ ಮೀಟಿಂಗ್ ಆಗಿದೆ. ಈ ಎಲ್ಲ ಹೈಕಮಾಂಡ್ ನ ಜೊತೆ ಅವರು ಮೀಟಿಂಗ್ ಮಾಡಿ ವಾಪಸ್ ಆಗಿದ್ದಾರೆ. ಅವರ ಜೊತೆ ಅವರ ತಮ್ಮನಾದ ಡಿ ಕೆ ಸುರೇಶ್ ಕೂಡ ಅವರನ್ನ ಕೈ ಜೋಡಿಸಿದ್ರು. ಡಿ ಕೆ ಸುರೇಶ್ ಕೂಡ ಅಲ್ಲಿಗೆ ನಿನ್ನೆ ತೆರಳಿದ್ರು.
ಹ್ಮ್
ನಿನ್ನೆ ತೆರಳಿ ಅವರು ಅವರು ಕೂಡ ಅವರ ಜೊತೆ ಮೀಟಿಂಗ್ ಇದ್ರು. ಈ ಎಲ್ಲ ಬೆಳವಣಿಗೆಗಳನ್ನ ನೋಡೋದಾದ್ರೆ ರಾಜ್ಯ ರಾಜಕಾರಣದಲ್ಲಿ ಮೇಜರ್ ಏನಾದ್ರೂ ಈ ನವೆಂಬರ್ ಕ್ರಾಂತಿ ಅಂತ ಏನ್ ಹೇಳ್ತಾ ಬರ್ತಿದ್ದಾರೆ, ಅದೇನಾದ್ರೂ ಆಗುತ್ತಾ ಅನ್ನೋದು ಸಹಜವಾಗಿ ಮೂಡೋ ಪ್ರಶ್ನೆ. ಯಾಕಂದ್ರೆ ಸಿದ್ದರಾಮಯ್ಯನವರ ಏಕೈಕ ಪಟ್ಟು ಇರೋದು ಸಚಿವ ಸಂಪುಟ ಪುನರ್ರಚನೆ ಮಾಡಿ ಅಂತ. ಇನ್ನು ಡಿ ಕೆ ಶಿವಕುಮಾರ್ ಈ ಸಚಿವ ಸಂಪುಟ ಪುನರ್ರಚನೆಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಬಹಿರಂಗವಾಗಿ ಸಚಿವ ಸಂಪುಟಕ್ಕೆ ಪುನರ್ರಚನೆಗೆ ಡಿ ಕೆ ಆಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ, ಡಿ ಕೆ ಸುರೇಶ್ ಆಗ್ಲಿ, ಇಬ್ಬರು ಡಿ ಕೆ ಬ್ರದರ್ಸ್ ಎಲ್ಲೂ ಬಹಿರಂಗವಾಗಿ ಅವರು ಹೇಳ್ಕೊಂಡಿಲ್ಲ ಸಚಿವ ಸಂಪುಟ ಪುನರ್ರಚನೆ ಮಾಡೋದು ಬೇಡ ಅಂತ. ಆದ್ರೆ ಅವರ ಆಪ್ತ ಬಳಗದಲ್ಲಾಗ್ಲಿ ಹೈಕಮಾಂಡ್ಗಾಗ್ಲಿ ಅವರ ಮೆಸೇಜ್ ಅನ್ನು ಮುಟ್ಟಿಸಿದ್ದಾರೆ ಅನ್ನೋದೇನಿದೆಯಲ್ಲ, ಇದು ಶತಾಯಗತಾಯ ಸತ್ಯ. ಸಚಿವ ಸಂಪುಟ ಪುನರ್ರಚನೆ ಬೇಡ ಅನ್ನೋದು.
ಹ್ಮ್ ಹ್ಮ್ ಅಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಈ ಸಚಿವ ಸಂಪುಟ ಪುನರ್ರಚನೆ ಆಗಲೇಬೇಕು ಅಂತ ಪಟ್ಟು ಹಿಡಿದಿದ್ದಾದ್ರೂ ಯಾಕೆ ಅಂತ?
ಸಿ ಅದು ಸಿಂಪಲ್. ಸಚಿವ ಸಂಪುಟ ಪುನರ್ರಚನೆ ಯಾಕೆ ಸಿದ್ದರಾಮಯ್ಯನವರಿಗೆ ಅಷ್ಟು ಮುಖ್ಯ ಆಗ್ತದೆ ಅಂದ್ರೆ, ಈಗ ಈ ಒಂದು ಮೇಲ್ನೋಟದಲ್ಲಿ ಏನ್ ಹೇಳಲಾಗ್ತಿದೆಯಲ್ಲ, ಡಿ ಕೆ ಶಿವಕುಮಾರ್ ಅವರಿಗೆ ಸೋನಿಯಾ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ಅವರು ಫೇಸ್ ಟೈಮ್ ಮೂಲಕ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ಬ್ಯಾಕ್ ಹೋಗೋದಾದ್ರೆ ನಾವು ಸಿಎಂ ಸಿದ್ದರಾಮಯ್ಯ, ಈಗಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನ ಸಿದ್ದರಾಮಯ್ಯನವರನ್ನೇ ಮುಖ್ಯಮಂತ್ರಿ ಮಾಡಬೇಕು, ಡಿ ಕೆ ಶಿವಕುಮಾರ್ ಅನ್ನ ಬೇಡ ಅನ್ನೋದು ಏನ್ ಆ ಕಗ್ಗಂಟಾಗಿ ಕೂತಿತ್ತಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಲೆಕ್ಷನ್ ನ ನಂತರ, ಅದನ್ನ ಸುಲಲಿತಗೊಳಿಸೋದಕ್ಕೆ ಡಿ ಕೆ ಶಿವಕುಮಾರ್ ಅವರನ್ನ ಟೆನ್ ರಾಜ್ಪಥ್ಗೆ ಕರೆಸಲಾಗುತ್ತೆ.
ಹ್ಮ್ ಹ್ಮ್
ರಾಹುಲ್ ಗಾಂಧಿ ಅವರು ಅಲ್ಲಿ ಇರ್ತಾರೆ ಅಂಡ್ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವತ್ತು ಶಿಮ್ಲಾಗ್ ಹೋಗಿರ್ತಾರೆ.
ಹ್ಮ್
ಫೇಸ್ ಫೇಸ್ ಟೈಮ್ ಮೂಲಕ ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಮಾತನಾಡ್ತಾರೆ.
ಓಕೆ
ಮಾತನಾಡಿದಾಗ ಈ ವಾದ ಮಾಡಿದ್ರು ಅಂತ ಏನ್ ಹೇಳ್ತಿದಾರಲ್ಲ ಡಿ ಕೆ ಶಿವಕುಮಾರ್ಗೆ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಎರಡೂವರೆ ವರ್ಷ ಸುಮ್ಮನಿರಿ, ಎರಡೂವರೆ ವರ್ಷ ಆದ ಮೇಲೆ ನಿಮಗೆ ಸಾಧ್ಯವಾದ್ರೆ ಸಿಎಂ ಸ್ಥಾನ, ಸಾಧ್ಯವಾದ್ರೆ ಅನ್ನೋದಕ್ಕಿಂತ ಸಿಎಂ ಸ್ಥಾನ ಕೊಡುವ ಲೆಕ್ಕದಲ್ಲಿ ಏನು ಅವರಿಗೆ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ಗೆ ಏನು ಆಶ್ವಾಸನೆಯ ರೀತಿಯಲ್ಲಿ ಅಥವಾ ಭರವಸೆ ರೀತಿಯಲ್ಲಿ ಏನ್ ಕೊಟ್ಟಿದ್ರಲ್ಲ, ಅದು ಈಗ ಎರಡೂವರೆ ವರ್ಷ ಮುಗಿದೋಗಿದೆ.
ಆಶ್ವಾಸನೆ ಹಾ ಹ್ಮ್
ಸಿಎಂ ಸಿದ್ದರಾಮಯ್ಯನವರ ಆಡಳಿತ, ಕಾಂಗ್ರೆಸ್ನ ಆಡಳಿತ ರಾಜ್ಯದಲ್ಲಿ ಎರಡೂವರೆ ವರ್ಷ ಮುಗಿದೋಗಿದೆ.
ಹೌದು
ಈಗ ಆ ಕೂಗೆದ್ದಿದೆ, ಅದಕ್ಕೆ ಇದೆಲ್ಲ ನವೆಂಬರ್ ಕ್ರಾಂತಿ ಉಟ್ಕೊಂಡಿರೋದು.
ಹ್ಮ್
ಆದ್ರೆ ಸಿದ್ದರಾಮಯ್ಯನವರ ಲೆಕ್ಕ, ಸಿದ್ದರಾಮಯ್ಯನವರು ಇಂಡೈರೆಕ್ಟ್ ಆಗಿ ಒಂದು ಮೆಸೇಜ್ ಪಾಸ್ ಮಾಡ್ತಿದ್ದಾರೆ. ಅಂಡ್ ಸಿದ್ದರಾಮಯ್ಯನವರು ತಮ್ಮ ಆಪ್ತ ಬಳಗದ ಜೊತೆ ಹೇಳ್ಕೊಂಡಿರೋ ಪ್ರಕಾರ ಸಿದ್ದರಾಮಯ್ಯನವರು ಒಂದು ಪಾಯಿಂಟ್ ಇದೆ, ಏನದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು ಸಿಎಂ ಆಗಬೇಕಾದ್ರೆ ನನಗೆ ಈ ರೀತಿಯ ಯಾವುದೇ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳನ್ನು ಹಾಕಿರಲ್ಲ ಹಾಕಿಲ್ಲ, ನನಗೆ ಯಾವ ಹೈಕಮಾಂಡ್ ಅಧಿಕಾರಿಗಳು ಇದನ್ನ ಹೇಳಿರ್ಲಿಲ್ಲ.
ಹ್ಮ್
ನನಗೆ ಹೇಳಿದ್ದೊಂದೇ, ಇನ್ ಈ ಐದು ವರ್ಷದ ಏನು ಸರ್ಕಾರ ನಮ್ದಿದೆ, ಈ ಸರ್ಕಾರದಲ್ಲಿ ನೀವು ಜಂಟಿಯಾಗಿ C M Siddaramaiah, D K Shivakumar ಇಬ್ಬರು ಜಂಟಿಯಾಗಿ ತಂಡವಾಗಿ ನಾಯಕತ್ವ ಮಾಡಿಕೊಂಡು ನೀವು ಸರ್ಕಾರವನ್ನ ಮುನ್ನಡೆಸಬೇಕು ಅಂತ ಮಾತ್ರ ನನಗೆ ಹೇಳಿದ್ರು.
ಹ್ಮ್ ಹ್ಮ್
ಅದೆಲ್ಲದರ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ. ಸರ್ಕಾರದ ಯಾವುದೇ ಕಾರ್ಯಕ್ರಮಗಳಾಗ್ಲಿ ಅದು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಕಾರ್ಯಕ್ರಮ ಅನ್ನುವ ಮಟ್ಟಿಗೇನೆ ಅದು ಪೋಟ್ರೆ ಆಗ್ತಿದೆ, ಆ ಮಟ್ಟಿಗೆನೆ ನಾವು ಮಾಡ್ತಿದ್ದೀವಿ ಅಂತ ಸಿದ್ದರಾಮಯ್ಯನವರು ತಮ್ಮ ಆಪ್ತ ಬಳಗದಲ್ಲಿ ಹೇಳ್ಕೊಂಡಿರೋದು.
ಹಾ
ಆದ್ರೆ ಡಿ ಕೆ ಶಿವಕುಮಾರ್ ಅವ್ರದ್ದು ಏನ್ ಪಟ್ಟು ಆವತ್ತು ಹಿಡಿದಿದ್ರಲ್ಲ, ಅದಕ್ಕೆ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವತ್ತಿಗೆ ಭರವಸೆ ಏನ್ ಕೊಟ್ಟಿದ್ರಲ್ಲ, ಇದೆಲ್ಲದಕ್ಕೂ ಸಿಎಂ ಕುರ್ಚಿ ಬದಲಾವಣೆ ಆಗಬೇಕು ಅನ್ನೋ ಪಾಯಿಂಟ್ಗೆ ಸಿಎಂ ಸಿದ್ದರಾಮಯ್ಯನವರು ಇಂಡೈರೆಕ್ಟ್ ಆಗಿ ಹೈಕಮಾಂಡ್ಗೆ ಒಂದು ಮೆಸೇಜ್ ಪಾಸ್ ಮಾಡ್ತಿದ್ದಾರೆ, ನನಗೆ ಇದು ಒಪ್ಪಿಗೆ ಇಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಎಲ್ಲ ಕೂಗುಗಳು ಸಿಎಂ ಸಿದ್ದರಾಮಯ್ಯನವರಿಗೆ ಡೈರೆಕ್ಟ್ ಆಗಿ ಹೈಕಮಾಂಡ್ ನಾಯಕರು ಹೇಳದೆ ಹೋದ್ರು ಪ್ರತಿದಿನ ಬೆಳಗ್ಗೆ ಎದ್ರೆ ನ್ಯೂಸ್ ಪೇಪರ್ ಹೆಡ್ಲೈನ್ ಇದೇ ಇರ್ತದೆ, ನವೆಂಬರ್ ಕ್ರಾಂತಿ, ರೈಟ್?
ಓಕೆ ಹ್ಮ್ ಹ್ಮ್
ಸೊ ಸಿದ್ದರಾಮಯ್ಯನವರಿಗೆ ಈ ಡಿಸ್ಕಷನ್ ಏನ್ ಗೊತ್ತಿಲ್ಲ ಅಂತಲ್ಲ, ಆದ್ರೆ ನೇರವಾಗಿ ಅವರಿಗೆ ಆ ಮೆಸೇಜ್ ಕನ್ವೆ ಆಗಿರ್ಲಿಕ್ಕಿಲ್ಲ.
ಹ್ಮ್
ಆದ್ರೆ ಇದೆಲ್ಲ ಗೊತ್ತಿರೋದ್ರಿಂದ ಸಿದ್ದರಾಮಯ್ಯನವರು ಇಂಡೈರೆಕ್ಟ್ ಆಗಿ ಹೈಕಮಾಂಡ್ಗೆ ಒಂದು ಮೆಸೇಜ್ ಪಾಸ್ ಮಾಡ್ತಿದ್ದಾರೆ ಸಚಿವ ಸಂಪುಟ ಪುನರ್ರಚನೆ ಕೇಳುವ ಮೂಲಕ.
ಹ್ಮ್ ಹ್ಮ್
ಆ ಅಸ್ತ್ರವನ್ನ, ಆ ಬಾಣವನ್ನ ಹೈಕಮಾಂಡ್ಗೆ ಬಿಡುವ ಮೂಲಕ ಸಿದ್ದರಾಮಯ್ಯನವರು ಇಂಡೈರೆಕ್ಟ್ ಆಗಿ ಒಂದು ಮೆಸೇಜ್ ಪಾಸ್ ಮಾಡ್ತಿದ್ದಾರೆ, ನಾನು ಕುರ್ಚಿ ಬದಲಾವಣೆಗೆ ನನ್ನ ಒಪ್ಪಿಗೆ ಇಲ್ಲ.
ಹ್ಮ್ ಹ್ಮ್
ಅಂಡ್ ನನ್ನ ಒಪ್ಪಿಗೆ ಇಲ್ಲ ಅನ್ನೋದೇನಿದೆಯಲ್ಲ, Siddaramaiah is a mass leader.
ಹ್ಮ್
ಕರ್ನಾಟಕದಲ್ಲಿ ತುಂಬಾ ದೊಡ್ಡ ಲೀಡರ್ ಅವರು ಸಿದ್ದರಾಮಯ್ಯ, ಅಹಿಂದ ನಾಯಕ ಅಂತಾನೆ ಕರೆಸ್ಕೊಳ್ತಾರೆ.
ಹ್ಮ್
ಅಂತ ಒಬ್ಬ ಲೀಡರ್ ಅನ್ನ ಈಗಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಬ್ಯಾಕ್ ಟು ಬ್ಯಾಕ್ ಸೋಲನ್ನ ಕಂಡು ಈಗಿನ ಪರಿಸ್ಥಿತಿಯಲ್ಲಿ ಅಂತಹ ಒಬ್ಬ ಮಾಸ್ ಲೀಡರ್ ಅನ್ನ ಟಚ್ ಮಾಡೋದಿದೆಯಲ್ಲ, ಬೆಂಕಿ ಉಂಡೆಗೆ ಕೈ ಹಾಕದಂಗೆ, ಸಿದ್ದರಾಮಯ್ಯನವರನ್ನ ಮುಟ್ಟೋದೇನಿದೆಯಲ್ಲ ಬೆಂಕಿ ಉಂಡೆ ಕೈ ಹಾಕದಂಗೆ, ಈ ಎಲ್ಲ ಮಾದರಿಯಲ್ಲಿ ಹೈಕಮಾಂಡ್ ಯೋಚನೆ ಮಾಡ್ತದೆ.
ಹ್ಮ್ Correct.
ಆದ್ರೆ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿಗೆ ಆ ಒಂದು, ಸ್ಪೆಷಲಿ ಸೋನಿಯಾ ಗಾಂಧಿಗೆ ಆ ಒಂದು ಸಾಫ್ಟ್ ಕಾರ್ನರ್ ಇದೆ.
ಹ್ಮ್
ಈ ಅಹಮದ್ ಪಟೇಲ್, ಗುಜರಾತ್ನ ಅಹಮದ್ ಪಟೇಲ್ ಅವರ ರಾಜ್ಯಸಭೆ ಎಲೆಕ್ಷನ್ಗೆ ಬಂದಾಗ ಶಾಸಕರನ್ನ ಈಗಲ್ಟನ್ ರೆಸಾರ್ಟ್ಗೆ ಕರೆದುಕೊಂಡು ಬಂದು ಡಿ ಕೆ ಶಿವಕುಮಾರ್ ಒಬ್ಬ ಒಬ್ಬ ಆ ನಿಷ್ಠಾವಂತ ಕಾಂಗ್ರೆಸ್ನ ಕಾರ್ಯಕರ್ತನ ರೂಪದಲ್ಲಿ, ಒಬ್ಬ ಕೋತ್ವಾಲನ ರೂಪದಲ್ಲಿ ಈಗಲ್ಟನ್ ರೆಸಾರ್ಟ್ ಮುಂದೆ ನಿಂತುಕೊಂಡು ಏನ್ ಆ ಕಾಂಗ್ರೆಸ್ ನ ಅವತ್ತು ಪ್ರೊಟೆಕ್ಟ್ ಮಾಡೋದ್ರಲ್ಲ, ಆ ಆ ಸಾಫ್ಟ್ ಕಾರ್ನರ್ ಇವತ್ತಿಗೂ ಸೋನಿಯಾ ಗಾಂಧಿಗಿದೆ. ಆದ್ರೆ ಅದಾದ ಮೇಲೆ ಈ ಈ ಇಡಿ ದಾಳಿಗಳು ಸ್ಟಾರ್ಟ್ ಆಯ್ತು, ಇನ್ಕಮ್ ಟ್ಯಾಕ್ಸ್ ಗಳ ದಾಳಿ ಸ್ಟಾರ್ಟ್ ಆಯ್ತು ಡಿ ಕೆ ಶಿವಕುಮಾರ್ ಮೇಲೆ. ಅದ ಅದರ ಫಾಲೋ ಒನ್ ಆಗಿ ಡಿ ಕೆ ಶಿವಕುಮಾರ್ ತಿಹಾರ ಜೈಲಿಗೆ ಹೋಗ್ಬೇಕಾಯ್ತು. ಆ ಸಂದರ್ಭದಲ್ಲಿ ತಿಹಾರ ಜೈಲಿಗೆ ಹೋಗೋ ಸಂದರ್ಭದಲ್ಲೂ ಕೂಡ ಹೋಗಿದ್ದಾಗ ಸೋನಿಯಾ ಗಾಂಧಿ ಖುದ್ದು ಹೋಗಿ ಅವ್ರನ್ನ ಭೇಟಿಯಾಗಿ ಬರ್ತಾರೆ ಜೈಲಿಗೆ ಹೋಗಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಎಲ್ಲ ಬೆಳವಣಿಗೆಗಳಿಂದ ಸಾಫ್ಟ್ ಕಾರ್ನರ್ ಅಂತೂ ಹೈಕಮಾಂಡ್ ಇದೆ. ಆದ್ರೆ ರಾಹುಲ್ ಗಾಂಧಿ ಈಗ ಒಂದು ಕಂಪನಿ ಅಂತ, ಈಗ ಕಾಂಗ್ರೆಸ್ನ ಒಂದು ಕಂಪನಿ ಅಂತ ಟ್ರೀಟ್ ಮಾಡೋದಾದ್ರೆ Rahul Gandhi as a C E O ಅಂದ್ರೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ ಅವರು ಎಲ್ಲ ಎಲ್ಲವನ್ನ ತಾಳೆ ಹಾಕ್ಬೇಕಾಗ್ತದೆ.
ಹ್ಮ್ ಹ್ಮ್
ನಾನು ಈಗಾಗ್ಲೇ ಹೇಳ್ದಾಗೆ ಸಿ ಎಂ ಸಿದ್ದರಾಮಯ್ಯ ಒಂದು ಬೆಂಕಿ ಉಂಡೆ.
ಹ್ಮ್ ಹ್ಮ್ ಹ್ಮ್
ಅದು ಈಗಿನ ಪರಿಸ್ಥಿತಿಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರಿಗೆ ನೀವೇನ್ ಹೇಳ್ಬೋದು, ಮ್ಯಾಕ್ಸಿಮಮ್ ರೀಸನ್ ಏನ್ ಹೇಳ್ಬೋದು, ವಯಸ್ಸಾಗಿದೆ, ವಯಸ್ಸಿನ ಕಾರಣ ಕೊಟ್ಟು ಅವರನ್ನ ಕೆಳಗಿಳಿಸುವ ಪ್ರಯತ್ನ ಮಾಡಬಹುದೇ ಹೊರತು ಬೇರೆ ಯಾವ ಕಾರಣಗಳು ಅವ್ರ ಹತ್ರ ಅವರಿಗೆ ಕೊಡುವಂತದ್ದಿಲ್ಲ.
ಕರೆಕ್ಟ್.
ಆದ್ರೆ ಆ ವಯಸ್ಸಿನ ಕಾರಣವೂ ಕೂಡ ಈಗ ಡಿಸ್ಪ್ರೂವ್ ಆಗಿದೆ.
ಹ್ಮ್
ಯಾವ ರೀತಿಯಾಗಿದೆ ಅಂದ್ರೆ, ನಿತೀಶ್ ಕುಮಾರ್, ಬಿಹಾರದ ನಿತೀಶ್ ಕುಮಾರ್ ತಮ್ಮ ರಾಜಕೀಯ ಜೀವನದ ಸಂಧ್ಯಾಕಾಲದಲ್ಲಿ, ಅಂದ್ರೆ ಅವ್ರ ವಯಸ್ಸಾಗೋಗಿದೆ, ತಮ್ಮ ರಾಜಕೀಯ ಜೀವನದ ಸಂಧ್ಯಾಕಾಲದಲ್ಲಿ ಈ ಮಟ್ಟಿನ ಬಹುಮತದೊಂದಿಗೆ ಏನು ಮತ್ತೆ ಎನ್ ಡಿ ಎ ಮೈತ್ರಿಕೂಟವನ್ನು ಗೆಲ್ಸ್ಕೊಂಡ್ ಬಂದಿದಾರಲ್ಲ, ಇದು ಸಿದ್ದರಾಮಯ್ಯನವರಿಗೆ ಒಂದು ಆಡೆಡ್ ಪಾಯಿಂಟ್.
ಹ್ಮ್ ಹ್ಮ್
ನಾವು ಅವತ್ತು ಹೇಳ್ತಿದ್ವಿ, ಈ ಬಿಹಾರ ಚುನಾವಣೆ ಕಾಂಗ್ರೆಸ್ನಲ್ಲಿ ಯಾರಿಗೆ ಖುಷಿ ತಂದಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಸಿದ್ದರಾಮಯ್ಯನವ್ರಿಗಂತೂ ಖುಷಿ ತಂದಿರೋದಿದೆ ಅಂತ. ಸೊ ಹಂಗಾಗಿ ಇದೆಲ್ಲವೂ ಆ, ಸಿದ್ದರಾಮಯ್ಯನವರ ಒಂದು ಮೆಸೇಜ್ ಪಾಸಿಂಗ್ ವೇ ಅಷ್ಟೇ ಹೈಕಮಾಂಡ್ಗೆ.
ಹ್ಮ್ ಹ್ಮ್ ಹ್ಮ್
ನನ್ನ ಒಪ್ಪಿಗೆ ಇಲ್ಲ ಸಿಎಂ ಬದಲಾವಣೆಗೆ, ನನಗೆ ಸಚಿವ ಸಂಪುಟ ಪುನರ್ ರಚನೆ ಮಾಡಿಕೊಡಿ ಅನ್ನೋದೇನಿದೆಯಲ್ಲ, ಅದಕ್ಕೆ ಬೇರೆ ಎಲ್ಲ ಕ್ಯಾಲ್ಕುಲೇಷನ್ ಇದೆ. ನಾನು ನಿನ್ನೆ ಈಗಾಗಲೇ ಇದರ ಬಗ್ಗೆ ಮಾತಾಡಿದ್ದೀನಿ. ಏನ್ ಕ್ಯಾಲ್ಕುಲೇಷನ್ ಅಂದ್ರೆ ಅದೇ, ಈ ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ ಸ್ಟಾರ್ಟಿಂಗ್ ಅಲ್ಲಿ ಅಧಿವೇಶನ, ಚಳಿಗಾಲದ ಅಧಿವೇಶನ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಅದಾದ್ಮೇಲೆ ಜನವರಿಯಲ್ಲಿ ಸಂಕ್ರಾಂತಿ ಬರುತ್ತೆ. ಈ ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದ ರಾಜಕಾರಣಿಗಳು ಈ ಸಂಕ್ರಾಂತಿ ಉತ್ತರಾಯಣ ದಕ್ಷಿಣಾಯನ ಅಂತ ಏನೋ ಹೇಳ್ತಾರೆ. ಆ ಉತ್ತರಾಯಣ ದಕ್ಷಿಣಾಯನದ ಕಾಲದಲ್ಲಿ ಏನು ಒಳ್ಳೆ ಕೆಲಸ ಮಾಡಲ್ಲ, ಕೆಟ್ಟ ಕೆಲಸ, ಇದೆಲ್ಲ ಇದೆ.
ಹ್ಮ್
ಈ ಎಲ್ಲ ಪ್ರತೀತಿಗಳು ರಾಜಕಾರಣಿಗಳ ಹತ್ರ ಇದೆ.
ಹ್ಮ್
ಹಾಗಾಗಿ ಜನವರಿ ಒಂದು ತಳ್ಳು ಬಿಡ್ತಾರೆ. ಇನ್ನು ಮುಂದೆ ಫೆಬ್ರವರಿ ಮಾರ್ಚ್ ಅಲ್ಲಿ ಸಚಿವ ಸಂಪುಟ ವಿಸ್ತರಣೆಯಾಗಿ ಮೂರ್ನಾಲ್ಕು ತಿಂಗಳಲ್ಲಿ ಸಚಿವರನ್ನ ಕೆಳಗಿಳಿಯಿರಿ ಅನ್ನೋದೇನಿದೆಯಲ್ಲ, ಅದು ತುಂಬಾ ಕಷ್ಟದ ಕೆಲಸ ಆಗ್ತದೆ ಅಂತ ಸಿದ್ದರಾಮಯ್ಯನವರು ದಿನಗಳನ್ನ ಮುಂದೆ ಹಾಕೋ ಪ್ರಯತ್ನದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆಯನ್ನು ಕೇಳ್ತಿದ್ದಾರೆ ಅನ್ನೋದು ಒಂದು ಭಾಗ.
ಹ್ಮ್ ಓಕೆ, ಮುಖ್ಯಮಂತ್ರಿಗಳು ಮೋದಿ ಅವರನ್ನ ಭೇಟಿ ಆದ್ರು, ಇದು ಒಂದ್ ರೀತಿಯಲ್ಲಿ ಪ್ರೀ ಪ್ಲಾನೆಡ್ ಆಗಿತ್ತ ಅಂತ?
ಪ್ರೀ ಪ್ಲಾನ್ಡ್ ಅಂದ್ರೆ ಸಿ ಹೌದು, ಶನಿವಾರ ನಾನು ಈಗಾಗಲೇ ಹೇಳಿದಾಗ ಶನಿವಾರ ಮುಖ್ಯಮಂತ್ರಿಗಳು ಹೋಗಿದ್ರು. ಅವತ್ತು ಅಮಿತ್ ಶಾ ಅವರನ್ನ ಭೇಟಿ ಮಾಡಬೇಕಿತ್ತು. ಆದ್ರೆ ಕಾರಣಾಂತರಗಳಿಂದ ಅಲ್ಲಿ ಆ, ಶ್ರೀನಗರದಲ್ಲಿ ಸ್ಫೋಟ ಆಗಿದ್ರಿಂದ ಅಮಿತ್ ಶಾ ಅವರ ಎಲ್ಲ ದೆಹಲಿಯ ಕಾರ್ಯಕ್ರಮಗಳು ರದ್ದಾಗಿ ಸಿಎಂ ಸಿದ್ದರಾಮಯ್ಯನವರು ವಾಪಸ್ ಬರಬೇಕಾಗಿತ್ತು. ಹೌದು, ಸೋಮವಾರ ಐದು ಗಂಟೆಗೆ ಪ್ರಧಾನಿ ಮೋದಿ ಆಫೀಸಿಂದ ಇವರಿಗೆ ಇನ್ವಿಟೇಷನ್ ಇತ್ತು ಅಂಡ್ ಅವರು ಅವರ ಶೆಡ್ಯೂಲ್ ಪ್ರಕಾರ ಇವತ್ತು ಮೀಟ್ ಆಗ್ಬೇಕಿತ್ತು.
ಹ್ಮ್ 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 ಹ್ಮ್
ಅದು ಹೌದು, ಅವರ ಪ್ರೀ ಪ್ಲಾನ್ಡೇ ಅದು.
ಓಕೆ, ಅದು ಸರಿ. ಹಾಗೆ ಕೇಳಿದ್ದಲ್ಲ, ಅಂದ್ರೆ ಇದೊಂದು ರಾಜಕೀಯವಾಗಿ ಹೇಗೆ ಇದನ್ನ ಅಂದ್ರೆ ಹೇಗ್ ಕಾಣ್ತಾ ಇದೆ ಅಂತ ಹೇಳಿ.
ಹಾ, ಓಕೆ ಓಕೆ ನೀವು ಇದು ಕೂಡ ರಾಜಕೀಯವಾಗಿ ನೋಡೋದಾದ್ರೆ ಹೇಗೆ ಅಂತ. ಸಿ, ರಾಜಕಾರಣದಲ್ಲಿ ಎಲ್ಲವೂ ನೋಡುವಷ್ಟು ಸುರ ಸರಳ ಇರೋದಿಲ್ಲ.
ಹಾ ಹಾ ಹ್ಮ್
ಒಂದು ಕೆಲಸ ನಡೀತಿದೆ ರಾಜಕಾರಣದ, ರಾಜಕಾರಣಿ ಏನಾದ್ರೂ ಮಾಡ್ತಿದ್ದಾರೆ ಅಂದ್ರೆ ಅದರಿಂದ ತುಂಬಾ ಬ್ಯಾಕ್ ಡ್ರಾಪ್ಗಳಿರ್ತವೆ.
ಹ್ಮ್ ಹ್ಮ್
ಇದನ್ನು ಕೂಡ ನೀವು ರಾಜಕೀಯವಾಗಿ ತಾಳಮೇಳ ಹಾಕಿ ನೋಡೋದಾದ್ರೆ ಇರಬಹುದು. ಸಿದ್ದರಾಮಯ್ಯನವರು ಸೋಮವಾರವೇ ಅಂದ್ರೆ ಈ ಎಲ್ಲ ಬೆಳವಣಿಗೆಗಳು ನಡೆಯುತ್ತಿರುವಾಗ ಡಿ ಕೆ ಶಿವಕುಮಾರ್ ಅವರ ಕುರ್ಚಿ ಬದಲಾವಣೆ ಆಗಿರಬಹುದು, ಸಚಿವ ಸಂಪುಟ ಪುನರ್ರಚನೆ, ಈ ಎಲ್ಲ ಬೆಳವಣಿಗೆಗಳ ನಡೀತಿರ್ಬೇಕಾದ್ರೆ ಸಿದ್ದರಾಮಯ್ಯನವರು ಸೋಮವಾರ ಸಾಯಂಕಾಲ ಐದು ಗಂಟೆಗೆ ಭೇಟಿ ಮಾಡ್ತೀನಿ ಅಂತ ಟೈಮ್ ಕೇಳೋದು, ತದನಂತರ ಆರು ಮೂವತ್ತಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಮೀಟಿಂಗ್ ಫಿಕ್ಸ್ ಆಗೋದೇನಿದೆಯಲ್ಲ, ಕಾಕತಾಳೀಯ ಅಂತ ಏನ್ ನನಗನ್ಸಲ್ಲ, ಅಂದ್ರೆ ಕೋಇನ್ಸಿಡೆನ್ಸ್ ಅಂತ ನನಗನ್ಸಲ್ಲ, ಮೇ ಬಿ ಪ್ರೀ ಪ್ಲಾನ್ ಇರ್ಬೋದು.
ಹ್ಮ್ ಹ್ಮ್
ಆ ಪ್ರೀ ಪ್ಲಾನ್ ಪ್ರಕಾರ ಸಿದ್ದರಾಮಯ್ಯನವರ ತಲೆಯಲ್ಲಿ ಏನಿರಬಹುದು ಅಂತ ನನಗನ್ಸುತ್ತೆ ಅನ್ನೋದಾದ್ರೆ ಕೋಇನ್ಸಿಡೆನ್ಸ್ ಅಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರು ಒಂದು ಮೆಸೇಜ್ ಪಾಸ್ ಮಾಡ್ತಿದ್ದಾರೆ, ಒಬ್ಬ ನಾನೊಬ್ಬ ಮಾಸ್ ಲೀಡರ್ ಅಂತ.
ಹ್ಮ್
ಅಂದ್ರೆ ಬಿಜೆಪಿಯ ಹಿರಿಯ ನಾಯಕ, ಬಿಜೆಪಿ ಇಡೀ ಸಂಘಟನೆಯ ಒಬ್ಬ ಪ್ರಧಾನಮಂತ್ರಿ ಸ್ಥಾನದಲ್ಲಿರುವ ಒಬ್ಬ ನಾಯಕನನ್ನ ಈ ಸಮಯದಲ್ಲಿ, ಅದು ಇರ್ಬೋದು ಕಬ್ಬು ಬೆಳೆಗಾರರ ಸಮಸ್ಯೆಗಳನ್ನ ತಗೊಂಡೋಗಿರ್ಬೋದು, ಅದೆಲ್ಲವೂ ಇರ್ಬೋದು, ಅದನ್ನ ಪಕ್ಕಕ್ಕಿಟ್ಟು ನೋಡೋದಾದ್ರೆ, ರಾಜಕೀಯವಾಗಿ ನೋಡೋದಾದ್ರೆ ಎಸ್, ಒಂದು ಮೆಸೇಜ್ ಅನ್ನ ಕಾಂಗ್ರೆಸ್ನ ಹೈಕಮಾಂಡ್ಗೆ ಪಾಸ್ ಮಾಡ್ತಿದಾರಾ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಅಗೇನ್ ಇನ್ನೊಂಥರ ಇದನ್ನ ನೋಡೋದಾದ್ರೆ, ಈ ಕಬ್ಬು ಬೆಳೆಗಾರರ ಮೀಟಿಂಗ್ ಇದೆಲ್ಲ ಮಾಡ್ತಾರೆ. ಈ ಎಲ್ಲ ಮಾಡ್ಬೇಕಾದ್ರೆ ಅಧಿಕಾರಿಗಳ ಜೊತೆನೆ ಆಗುತ್ತೆ.
ಹ್ಮ್
ಯಾವ ಯಾವತ್ತೂ ಮುಖ್ಯಮಂತ್ರಿಗಳ ಸಿದ್ರ ಪ್ರಧಾನಮಂತ್ರಿಗಳ ಮೀಟಿಂಗ್ ಆದಾಗ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಹೋಗಿರ್ತಾರ ಅಲ್ಲಿಗೆ. ಸೊ ಅಧಿಕಾರಿಗಳ ಮುಂದೆನೆ ಇದಾಗತ್ತೆ.
ಹ್ಮ್
ಆದ್ರೆ ಅಧಿಕಾರಿಗಳ ಮುಂದೆ ಇದೆಲ್ಲ ಮಾತುಗಳನ್ನ ಆಡಿದ ಮೇಲೆ ಒನ್ ಟು ಒನ್ ಮಾತನಾಡೋದು ಸಂಭವ ಇಲ್ವಾ ಅನ್ನೋದನ್ನ ಹೇಳಕ್ಕಾಗಲ್ಲ. ಒನ್ ಟು ಒನ್ ಮಾತಾಡಬಹುದು. ಅಲ್ಲಿ ಬೇರೆ ಏನಾದ್ರೂ ಡಿಸ್ಕಷನ್ ಪ್ರಧಾನಿಗಳ ಜೊತೆ ಮಾಡ್ತಾರಾ?
ಹ್ಮ್
ಬಿಜೆಪಿಗೆ ಅಕಸ್ಮಾತ್ ಸಿದ್ದರಾಮಯ್ಯನವರನ್ನ ಕುರ್ಚಿಯಿಂದ ಕೆಳಗಿಳಿಸಿದ್ರೆ ಬಿಜೆಪಿಗೆ ಹಾರ್ತಾರ?
ಓ
ಸಿ, ಬಿಜೆಪಿಯಲ್ಲಿ ಇವತ್ತಿಗೆ ನಮಗನ್ಸೋ ಮಟ್ಟಿಗೆ ಇವತ್ತಿಗೆ ಬಿಜೆಪಿಯಲ್ಲಿ ಒಬ್ಬ ಆ ತರದ ಮಾಸ್ ಲೀಡರ್ ಇಲ್ಲ.
ಹ್ಮ್ ಹ್ಮ್
ಸಿದ್ದರಾಮಯ್ಯನವರನ್ನ ಹೇಳ್ಕೊಳ್ಳೋ ಪ್ರಯತ್ನ ಬಿಜೆಪಿಯಿಂದ ಆಗ್ತದ? ಈ ಎಲ್ಲ ರಾಜಕೀಯ ದಾಳಗಳು ಏನ್ ಬೇಕಾದ್ರೂ ಆಗ್ಬೋದು. ಅಲ್ಲಿ ಇದು ಡಿಸ್ಕಷನ್ ಆಗ್ತದೆ. ಇದನ್ನ ನೀವು ಹಿಂದೆ ಹಿಂದೆ ಒಮ್ಮೆ ಆಗಿತ್ತು, ಇದನ್ನ ನೀವು ಹೋಲಿಸಿ ನೋಡೋದಾದ್ರೆ ಬಿ ಎಸ್ ಯಡಿಯೂರಪ್ಪನವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಬಿ ಎಸ್ ಯಡಿಯೂರಪ್ಪನವರನ್ನ ಕಾರಣಾಂತರಗಳಿಂದ ಹಲವು ಕೇಸ್ಗಳ ವಿಚಾರಗಳಿಂದ ಅವರನ್ನ ಕೆಳಗಿಳಿಸಬೇಕು ಅನ್ನೋ ಒಂದು ಕೂಗೆದ್ದಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಸಮಯದಲ್ಲಿ ಬಿ ಎಸ್ ಯಡಿಯೂರಪ್ಪನವರು ಪುಟಪರ್ತಿಗೆ ಹೋಗ್ತಾರೆ.
ಹ್ಮ್ ಹ್ಮ್
ಪುಟಪರ್ತಿಗೆ ಪುಟಪರ್ತಿ ಕಾರ್ಯಕ್ರಮಕ್ಕೆ ಒಂದು ಕಾರ್ಯಕ್ರಮ ಇರುತ್ತೆ, ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಪ್ರಧಾನಮಂತ್ರಿ, ಆಗಿನ ಪ್ರಧಾನಮಂತ್ರಿಗಳಾಗಿದ್ದ ಮನಮೋಹನ್ ಸಿಂಗ್ ಅವರು ಬಂದಿರ್ತಾರೆ.
ಹ್ಮ್ ಹ್ಮ್ ಹ್ಮ್
Manmohan Singh was U P A prime minister, ಅಂದ್ರೆ ಕಾಂಗ್ರೆಸ್ ನ ಮೂಲಕ ಯು ಪಿ ಎ ಗವರ್ಮೆಂಟ್ ಅಲ್ಲಿ ಇದ್ದ ಪ್ರೈಮ್ ಮಿನಿಸ್ಟರ್. ಆಗ ಈ ಪ್ರಧಾನಮಂತ್ರಿಗಳಿಗೆ ವಿಶೇಷ ವಿಮಾನದ ವ್ಯವಸ್ಥೆ ಇರ್ತದೆ.
ಹ್ಮ್ ಹ್ಮ್
ಹಂಗಂತ ಇವ್ರಿಗಿರಲ್ಲ ಅಂತಲ್ಲ, ಇವ್ರುಗಳಿಗೂ ಇರ್ತದೆ.
ಹ್ಮ್
ಆದ್ರೆ ಸರಳವಾಗಿ ಮತ್ತು ಸಹಜವಾಗಿ ಯಾವೊಬ್ಬ ಮುಖ್ಯಮಂತ್ರಿಯೂ ಕೂಡ ಪ್ರಧಾನಮಂತ್ರಿಗಳ ಜೊತೆ ನಾನು ಡೆಲ್ಲಿಗೆ ಹೊರಟಿದ್ದೀನಿ, ನನ್ನನ್ನು ನಾನು ನಿಮ್ ಜೊತೆ ಬರ್ತೀನಿ ಅನ್ನೋ ಪ್ರತೀತಿ ಇಲ್ಲ, ಕೇಳೋದಿಲ್ಲ.
ಹ್ಮ್
ಯಾಕಂದ್ರೆ ಇವ್ರಿಗೂ ವಿಶೇಷ ವಿಮಾನ ಇರ್ತದೆ, ಅವ್ರಿಗೂ ಇರ್ತದೆ. ಆದ್ರೆ ಅವತ್ತಿನ ಆ ರಾಜಕಾರಣದ ಬೆಳವಣಿಗೆ ಏನಿತ್ತಲ್ಲ, ಸಿ ಯಡಿಯೂರಪ್ಪನವರನ್ನ ಇಳಿಸಬೇಕು ಅನ್ನೋ ಬೆಳವಣಿಗೆ ಏನಿತ್ತಲ್ಲ, ಅವತ್ತು ಪುಟಪರ್ತಿಯ ಕಾರ್ಯಕ್ರಮ ಮುಗಿಸ್ಕೊಂಡು ಪ್ರಧಾನಮಂತ್ರಿಗಳನ್ನ ಅಂದ್ರೆ ಮನಮೋಹನ್ ಸಿಂಗ್ ಅವರನ್ನ ಯಡಿಯೂರಪ್ಪ ಕೇಳ್ತಾರೆ, ನಾನು ದೆಹಲಿಗೆ ಹೊರಟಿದ್ದೀನಿ, ತಮ್ಮ ವಿಮಾನದಲ್ಲೇ ಬರ್ಬಹುದಾ ಅಂತ.
ಹ್ಮ್ ಹ್ಮ್ ಹ್ಮ್
ಏ ಅಫ್ಕೋರ್ಸ್ ಬನ್ನಿ ಅನ್ನೋ ತರ.
ಓ
ಸೊ ಅಲ್ಲಿ ಅಲ್ಲಿ ಸಿ ವಿಮಾನದಲ್ಲಿ ಏನಾಯ್ತು ಅನ್ನೋದು ಯಾರಿಗ್ ಗೊತ್ತು?
ಹ್ಮ್ ಹ್ಮ್
ವಿಮಾನದಲ್ಲಿ ಏನ್ ಬೇಕಾದ್ರೆ ಮಾತಾಡಿರ್ಬೋದು, ಮಾತಾಡಿರ್ಲಿಕ್ಕೂ ಇಲ್ಲ. ಆದ್ರೆ ಆ ಒಂದು ಮೆಸೇಜ್ ಪಾಸ್ ಮಾಡೋದಿತ್ತಲ್ಲ ಬಿಜೆಪಿ ಹೈಕಮಾಂಡ್ಗೆ ಯಡಿಯೂರಪ್ಪನವರು, ನನ್ನನ್ನ ನೀವು ಕಡೆಗಣಿಸಿದ್ದೆ ಆದಲ್ಲಿ ನಾನು ಕಾಂಗ್ರೆಸ್ನ ಜೊತೆ ಹೋಗುವ ಸಂಭವ ಇದೆ ಅನ್ನೋ ಮೆಸೇಜ್ ಏನ್ ಪಾಸ್ ಮಾಡ್ತಾರಲ್ಲ, ಆ ತರದ ಮೆಸೇಜ್ ಇಲ್ಲೂ ಪಾಸ್ ಆಗಿರಬಹುದು.
ಓ
ಪ್ರಧಾನಮಂತ್ರಿಗಳ ಭೇಟಿ ಅಷ್ಟು ಸುಲಭವಾಗಿರಲ್ಲ. ನಾನಾಗ್ಲೇ ಹೇಳಿದೆ, ರಾಜಕಾರಣಿಗಳ ಯಾವ ಮೂವ್ಗಳು ಸುಲಭವಾಗಿರಲ್ಲ, ಅದರಿಂದ ಏನಾದ್ರೂ ಒಂದು ತತ್ತ ಹಾಕೊಂಡೇ ಇರುತ್ತೆ.
ಹ್ಮ್ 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 ಓಕೆ ಓಕೆ ಹೈಪೋಥೆಟಿಕಲಿ ಈ ಎಲ್ಲಾ ಬೆಳವಣಿಗೆಗಳನ್ನ ಒಪ್ಕೊಂಡು ಹೈಕಮಾಂಡ್ ಏನಾದ್ರೂ ಈ ಸಚಿವ ಸಂಪುಟ ಪುನರ್ರಚಿಕೆ ಪುನರ್ರಚನೆಗೆ ಓಕೆ ಎಸ್ ಅಂದ್ಬಿಟ್ರೆ ಇಲ್ಲಿ ಕನಕಪುರ ಬಂಡೆ ಡಿ ಕೆ she ಅವರು ಪಕ್ಷದಿಂದ ಹೊರಗ್ ನಡಿಬಹುದಾ ಅಥವಾ ಬಿಟ್ಟು ಹೋಗ್ಬೋದಾ ಅಂತ?
ಸೊ ಆ ಆ ರೀತಿಯಾಗಿ ಏನಾದ್ರೂ ಇರಬಹುದು. ಹ್ಮ್ ಸಿ ಈಗ ಇಬ್ಬರು ಕಾಂಗ್ರೆಸ್ಗೆ, ಕಾಂಗ್ರೆಸ್ನ ಹೈಕಮಾಂಡ್ಗೆ ಇದ್ಯಾವುದೂ ಗೊತ್ತಿಲ್ಲ ಅಂತಲ್ಲ.
ಹಾ ಹಾ
ಮಲ್ಲಿಕಾರ್ಜುನ್ ಖರ್ಗೆ ನಮ್ಮವರೇ, ಮಲ್ಲಿಕಾರ್ಜುನ್ ಖರ್ಗೆ ಕರ್ನಾಟಕದವರೇ.
ಹ್ಮ್
ಅಂಡ್ ಸುರ್ಜೇವಾಲಾ ಮತ್ತು ಕೆ ಸಿ ವೇಣುಗೋಪಾಲ್ ಏನಿದ್ದಾರೆ ಅವರು ಕೂಡ ಕರ್ನಾಟಕ ರಾಜ್ಯ ರಾಜಕಾರಣವನ್ನು ತುಂಬಾ ವರ್ಷಗಳಿಂದ ಬಲ್ಲವರು.
ಹ್ಮ್ ಹೌದು.
ಅಂಡ್ ರಾಹುಲ್ ಗಾಂಧಿ ಅವರ ಆದಿಯಾಗಿ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವ್ರಿಗೂ ಕೂಡ ಕರ್ನಾಟಕ ರಾಜ್ಯ ರಾಜಕಾರಣ ಗೊತ್ತು. ಯಾಕಂದ್ರೆ ಇವ್ರಿಗೆ ಇರೋದೇ ಎರಡು ಮೂರು ರಾಜ್ಯಗಳು, ಅಧಿಕಾರದಲ್ಲಿ ಇರೋದೇ ಎರಡು ಮೂರು ರಾಜ್ಯಗಳು, ಅವ್ರು ತುಂಬಾ ಕುಲಂಕುಷವಾಗಿ ಇದರ ಬಗ್ಗೆ ಮಾಹಿತಿ ಅವ್ರಿಗಿದೆ, ಹೈಕಮಾಂಡ್ಗೂ ಇದೆ.
ಹ್ಮ್
ಹಂಗಂತ ಆ ಡಿ ಕೆ ಶಿವಕುಮಾರ್ ನೀವು ಹೇಳೋ ಪ್ರಕಾರ ಕನಕಪುರದ ಬಂಡೆ ಒಡೆದು ಬೇರೆ ಕಡೆ ಶಿಫ್ಟ್ ಆಗತ್ತಾ ಅಥವಾ ಬೇರೆ ಪಕ್ಷ ಕಟ್ಟತ್ತಾ ಅಥವಾ ಪಕ್ಷದಿಂದ ಹೊರಗೆ ಕಾಲಿಡ್ತಾರ ಅನ್ನೋ ಈ ಪ್ರಶ್ನೆ ಏನಿದೆ ತುಂಬಾ ಚೆನ್ನಾಗಿದೆ ಇದು ಪ್ರಶ್ನೆ.
ಹ್ಮ್
ಇದು ಯಾವುದನ್ನು ತಳ್ಳಿ ಹಾಕುವಂತಿಲ್ಲ.
ಹ್ಮ್
ಸಿ ಪದೇ ಪದೇ ಡಿ ಕೆ ಶಿವಕುಮಾರ್ ಅವರಾಗ್ಲಿ ಅವರ ಆಪ್ತ ಬಳಗವಾಗ್ಲಿ ಅಂತ ಹೇಳೋದೇನು, ನಾವು ಡಿ ಕೆ ಪರ ಇದ್ದೇವೆ, ನಾವು ಡಿ ಕೆ she ಪರ ಇದ್ದೇವೆ, ಒಕ್ಕಲಿಗರ ನಾಯಕ ಬರಬೇಕು, ಒಕ್ಕಲಿಗರ ನಾಯಕ ಸಿ ಎಂ ಆಗ್ಬೇಕು ಅನ್ನೋ ಕೂಗೇನಿದೆಯಲ್ಲ, ನೂರ ಮೂವತ್ತಾರು ಶಾಸಕರಲ್ಲಿ ಎಷ್ಟು ಜನ ಡಿ ಕೆ ಶಿವಕುಮಾರ್ ಜೊತೆ ಇದ್ದಾರೆ, ಎಷ್ಟು ಜನ ಸಿದ್ದರಾಮಯ್ಯನವರ ಬಳಗದಲ್ಲಿದ್ದಾರೆ ಅನ್ನೋದು ಇವರಿಬ್ಬರಿಗಷ್ಟೇ ಅಲ್ಲ, ಹೈಕಮಾಂಡ್ಗೂ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ರಾಜ್ಯದವರೇ ಆಗಿರೋದ್ರಿಂದ ಅವ್ರಿಗೆ ಬೆರಳೆಣಿಕೆಯಲ್ಲಿ ಹೇಳ್ತಾರೆ ಅವರು, ಈ ಈ ಶಾಸಕ ಇವ್ರ ಜೊತೆ ಇದ್ದಾರೆ, ಈ ಶಾಸಕ ಇವ್ರ ಜೊತೆ ಇದ್ದಾರೆ ಅನ್ನೋದು ಮಲ್ಲಿಕಾರ್ಜುನ್ ಖರ್ಗೆಗೂ ಗೊತ್ತು.
ಹ್ಮ್ ಹ್ಮ್
ಆದ್ರೆ ನೀವು ಹೇಳೋ ಪ್ರಕಾರ ಕನಕಪುರದ ಬಂಡೆ ಒಡೆಯುತ್ತಾ ಅನ್ನೋ ಪ್ರಶ್ನೆಗೆ ನನ್ನ ಅನಿಸಿಕೆ ಪ್ರಕಾರ ಇಲ್ಲ.
ಹ್ಮ್
ಯಾಕಂದ್ರೆ ಆ ಡಿ ಕೆ ಶಿವಕುಮಾರ್ ನಾನು ಈಗಾಗಲೇ ಹೇಳಿದಾಗೆ ಅಹಮದ್ ಪಟೇಲ್ರ, ಗುಜರಾತ್ನ ಅಹಮದ್ ಪಟೇಲ್ರ ಕೇಸಲ್ಲಿ ಕಾಂಗ್ರೆಸ್ಗೆ ಒಬ್ಬ ರಕ್ಷಾ ನಾಯಕನಾಗಿ ನಿಂತ್ಕೊಳ್ತಾರೆ, ಒಬ್ಬ ಕೋತ್ವಾಲನಾಗಿ ಈಗಲ್ಟನ್ ರೆಸಾರ್ಟ್ ಮುಂದೆ ನಿಂತ್ಕೊಳ್ತಾರೆ.
ಹ್ಮ್
ಖುದ್ದು ಅಮಿತ್ ಶಾ ಫೋನ್ ಮಾಡಿ ಖುದ್ದು ಬಿಜೆಪಿಯ ಹಿರಿಯ ನಾಯಕ ಅಮಿತ್ ಶಾ ಫೋನ್ ಮಾಡಿ ಡಿ ಕೆಗೆ ಕನ್ವಿನ್ಸ್ ಮಾಡುವ ಪ್ರಯತ್ನ ಪಟ್ಟರೂ ಸಹಿತ ಡಿ ಕೆ ಕನ್ವಿನ್ಸ್ ಆಗಲ್ಲ ಅವತ್ತು. ಅಂತಹ ಒಬ್ಬ ಕಾಂಗ್ರೆಸ್ನ ಕಟ್ಟಾ ಕಾರ್ಯಕರ್ತ, ಕಾಂಗ್ರೆಸ್ನ ಸಂಘಟನೆಯಿಂದ ಬಂದಿರೋ ಕಾರ್ಯಕರ್ತ ಈ ಈ ಸಿಎಂ ಬದಲಾವಣೆಯ ಚರ್ಚೆಯಲ್ಲಿ ಕಾಂಗ್ರೆಸ್ನ ಬಿಟ್ಟು ಹೋಗ್ತಾರಾ ಅನ್ನೋ ಪ್ರಶ್ನೆ ಏನಿದೆಯಲ್ಲ, ಇದು ಬಹುಶಃ ಇಲ್ಲ ಅಂತ ನನಗನ್ಸುತ್ತೆ.
ಓಕೆ.
ಆದ್ರೆ ಆದರೆ ಕಾಂಗ್ರೆಸ್ ಕೆಪಿಸಿಸಿ ಪಿಸಿಸಿ ಅಧ್ಯಕ್ಷರ ಸ್ಥಾನವನ್ನ ಕೂಡ ಕೆಳಗಿಳಿಸಬೇಕು ಸಚಿವ ಸಂಪುಟ ಪುನರಚನೆಯ ಜೊತೆಗೆ ಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿ ಕೆ she ಅವರನ್ನ ಇಳಿಸಿ ಸತೀಶ್ ಜಾರಕಿಹೊಳಿ ಅವರನ್ನ ಅಲ್ಲಿ ಕೂರಿಸಬೇಕು ಅನ್ನೋ ಸಿದ್ದರಾಮಯ್ಯನವರ ಪಟ್ಟಿದೆಯಲ್ಲ, ಇದು ದೀರ್ಘಕ್ಕೆ ಹೋದ್ರೆ ಏನ್ ಬೇಕಾದ್ರೂ ಆಗ್ಬೋದು. Because P C C ಅಧ್ಯಕ್ಷರ ಜೊತೆ ಅವರು ಬೆಂಗಳೂರು ಸಚಿವರು ಹಾಗೂ ಉಪಮುಖ್ಯಮಂತ್ರಿಗಳಿದ್ದಾರೆ.
ಹ್ಮ್
ಅವ್ರದ್ದು ಒಂದೇ ವಾದ ಇರೋದು, ನನ್ನನ್ನ ಸಿಎಂ ಮಾಡಿ ನಾನು ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಇಳಿತೀನಿ ಅಂತ. ಆದ್ರೆ ಪಿ ಸಿ ಅವರಿಗೆ ಸಿಎಂ ಸ್ಥಾನ ಕೊಡದೆ, ಸಿಎಂ ಸ್ಥಾನ ಕೊಟ್ರೆ ಸಹಜ ರೀ, ಸಿಎಂ ಸ್ಥಾನ ಕೊಟ್ರೆ ಕೆಪಿ ಕೆಪಿಸಿಸಿ ಅಧ್ಯಕ್ಷರಾಗಿರೋ ಅವಶ್ಯಕತೆ ಅವ್ರಿಗಿಲ್ಲ, ಹಾಗಾಗಿ ಅವ್ರು ಇಳಿದೇ ಇಳಿತಾರೆ.
ಹಾ ಹ್ಮ್
ಆದ್ರೆ ಸಿಎಂ ಸ್ಥಾನ ಕೊಡದೆ ಸಚಿವ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ನಿಂದ ಅಪ್ರೂವಲ್ ಬಂದು ಕೆಪಿಸಿಸಿ ಸ್ಥಾನದಿಂದ ಕೂಡ ಕೆಳಗಿಳಿಬೇಕು ಅಂತ ಬಂದಲ್ಲಿ ಯಾವ ರೀತಿಯ ರಾಜಕೀಯ ಬೆಳವಣಿಗೆಗಳಾದ್ರೂ ಆಗ್ಬಹುದು. ಅದೇ ಈಗ ನಾನ್ ಹೀಗೆ ಮಾತಾಡ್ಬೇಕಾದ್ರೆ ನನಗೆ ಯಾರೋ ಹೇಳಿದ್ರು, ಅಣ್ಣ ತಮ್ಮರ ತರ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ಕೊಂಡು ರಾಜಕಾರಣ ಮಾಡಿದವರು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ.
ಹ್ಮ್
ಆದ್ರೆ ಆ ಬರ್ತಾ ಬರ್ತಾ ಕುರ್ಚಿ ಸಲುವಾಗಿ ಆ ದಾಯಾದಿಗಳಾದ್ರಲ್ಲ ಅನ್ನೋದೊಂದು ಮಾತು ಕೇಳಿಸ್ಕೊಂಡೆ ನಾನು. ಹಿಂಗೆ ಯಾರೋ ನನ್ನ ಜೊತೆ ಡಿಸ್ಕಸ್ ಮಾಡ್ಬೇಕಾದ್ರೆ ಹೇಳಿದ್ರು, ಇದೇ ರಾಜಕಾರಣ, ರಾಜಕಾರಣನೇ ಇದೆ.
ಹ್ಮ್
ನೀವು ಅಣ್ಣ ತಮ್ಮ ಚಿಕ್ಕವ್ರು ಇರ್ಬೇಕಾದ್ರೆ ಆಡ್ಕೊಂಡು ಓಡ್ಕೊಂಡು ಬೆಳೆದವರು ದೊಡ್ಡವರಾಗ್ತಾ ದಾಯಾದಿಗಳಾಗ್ತಾರೆ. ಅದು ಆಸ್ತಿಯ ವಿಷಯ ಇರ್ಬೋದು, ಅದು ಆ ಏನೋ ಹೆಂಡತಿ ಚುಚ್ಚಿಟ್ಲು ಅನ್ನೋ ವಿಷಯ ಇರ್ಬೋದು, ಅನೇಕ ವಿಷಯಗಳಿಂದ ಅಣ್ಣ ತಮ್ಮ ಬೇರೆ ಆಗೋದು ನಾವು ನೋಡಿದೀವಿ.
ಹೌದು.
ರಾಜಕಾರಣನೂ ಹಂಗೆ, ಎಲ್ಲವೂ ಚೆನ್ನಾಗಿದ್ದಾಗ ನಾವು ನೀವು ಅಣ್ಣ ತಮ್ಮ ಅಕ್ಕ ತಮ್ಮನೇ.
ಹ್ಮ್
ಸ್ವಲ್ಪ ಬೇರ್ಪಟ್ಟಾಗ ನಿಮ್ಮ ಬಗ್ಗೆ ನನಗೆ ಗೊತ್ತಿರುವ, ನನ್ನ ಬಗ್ಗೆ ನಿಮಗೆ ಗೊತ್ತಿರುವ ಎಲ್ಲವೂ ಎಲ್ಲರ ಮುಂದೆ ಪಸರಿಸಿ ಹೋಗ್ತದೆ. ಅದೇ ರಾಜಕಾರಣ. ಹಾಗಿದ್ದಾಗ but D K is a strong man. What I feel is D K is a strong man. ಅವರು ಸಿಎಂ ಕುರ್ಚಿ ಬದಲಾವಣೆಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಆಶ್ವಾಸನೆ ಕೂಡ ಕೊಟ್ರೆ ಅವ್ರು ಬದ್ಲ ಮುಂದೆ ಹೋಗ್ತಾರ, ಮುಂದಿನ ನಡೆ ಏನು ಅನ್ನೋದು ಕಾದ್ ನೋಡ್ಬೇಕು. ಬಟ್ ಡಿ ಕೆ ಹೋದ್ರೆ it will be a loss to Congress, ಅದು ಮಾತ್ರ ನಿಜ.
ಓಕೆ, ಇಷ್ಟೊತ್ತು ನಮ್ ಜೊತೆ ಮಾತನಾಡಿದಕ್ಕೆ, ಜೊತೆಗೆ ಇವತ್ತಿನ ಬೆಳವಣಿಗೆಗಳ ಕುರಿತು ಸಂಪೂರ್ಣವಾಗಿ ಆ, ಅರ್ಥಪೂರ್ಣವಾಗಿ ಎಳೆ ಎಳೆಯಾಗಿ ವಿವರಿಸಿದ್ದಕ್ಕೆ ಪವನ್ ಯಾಳ್ವಾರ್ ಅವರಿಗೆ ಧನ್ಯವಾದಗಳು.
Thank you.
Okay ವೀಕ್ಷಕರೇ, ಇದಾಗಿತ್ತು ಬಿಗ್ ನ್ಯೂಸ್ ಅನಾಲಿಸಿಸ್. ನೀವು ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಧ್ವನಿ.